Class ವಿಶ್ರಾಮ್. ಕ್ಲಾಸ್ ಸಾವಧಾನ್. दाहिने हात मापले. बैठेंगे, बैठ जाओ. ಎಲ್ಲೋರ್ ಊರಾಗ pratibha karanji ಇಟ್ಕೋತಾರ, ನಾವು ಇಟ್ಕೊಂಡೆವು. 2-3 ತಾಸು ಚಾಲು ಮಾಡಿ ಇನ್ನ ಯಾರೂ ಬಂದಿಲ್ಲ. ಆಮೇಲೆ ಯಾರು ಸುಮ್ ಕೂತಂಗ್ ಮಾಡಿ ಕಲ್ಲು ಹೊಡ್ಯ ತೆಲಿಗಿ ಹಿಂಚ್ ಊಟೇರಿ ಗುದ್ದೇರಿ ಸರ್ ತನ್ನದು ಯಾರ್ಯಾರೇ ಕಲ್ಲು ಹೊಡ್ಯೋದು ಮಾಡಬೇಡ್ರಿ. ಯಾಕಂದ್ರೆ 4 ಮಂದಿ ಬಂದಿರ್ತಾರ. ಹಾ, ಹಲೋ ಹಲೋ ರೀ ಮೇಡಮ್. ಹಾಂ ಹಾಂ ರೀ, ಚಾಲು 3 ತಾಸು ಐತ್ರಿ ಮೇಡಮ್, ಇನ್ನಾನು ಬರ್ಲಾಗಿರ್ಲ. ಏ ಓ ಮೈಕ್ ಬೈಕ್ ಎಲ್ಲ ಬಂದಲ್ಲ ತಾನೇ. ಹಾ, ಜಲ್ದಿ ಬರ್ರಿ, ಇಲ್ಲೇ ಇಲ್ಲೇ ಸಾಲ ನೋಡ್ರಿ. ಹಾಂ, ಒಳಗೆ ಬಂದ್ಬಿಡ್ರಿ ಒಳಗೆ. ಆಯ್ತು ರೀ ಮೇಡಮ್. ಹ್ಞೂ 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 ಆಯ್ತು ಆಯ್ತು ಬರ್ರಿ ಮೇಡಮ್. ಶಿವ್ರದೊಂದು ಟೆನ್ಷನ್ ಪಾ, ಬರೋದೇ ಅಂಕಲ್ಲ ಗೋಮರ ರೂಟ್ ಗೀಟ್ ಬಸ್ ಸ್ಟ್ಯಾಂಡ್ ಹಾಕಿ ಬರೋದಿತ್ತು. ಎಲ್ಲಿ ಬರ್ಬೇಕು ಏನು ಬರ್ಬೇಕಂತ ಜೀವ ಹೊಡ್ಲಿ ಹತ್ರ ಮುಂದೆ ಹೊಡೆದು ಒಬ್ರು ಬರ್ಲಾಗ್ತಾ ಇರಲ್ಲ.
ಏ ಬರ್ರಪ್ಪ ಬರ್ರಿ ಹುಡುಗರು, ಯಾರು ಹಬ್ಬ ಚಂದ ಜಲ್ದಿ.
ನಡ್ರಿ ಮೇಡಮ್ ನಡ್ರಿ, ಹಗುರಿ ಇಳೀರಿ, ಬಿಡಂಗಿರಿ,
ಅವ್ರು ಇಲ್ಲ ಸೋನ.
ಹಗುರ್ ಬರ್ರಿ.
ಏ ಹಬ್ರಿ ಹಬ್ರಿ ಗಾಡಿ ಹಬ್ರಿ.
ಏ ಬರ್ರಿ ಬರ್ರಿ
ಬರ್ರಿ ಬರ್ರಿ
ಮ್ಯಾಗಪ್ಪ ಈಗ ಹಬ್ತೀನಿ ಅಂದ್ರೆ ನಾ ಬರೋಣ ಈಗ.
ಏ ಇಲ್ರಿ, ಬರ್ರಿ ಬರ್ರಿ.
ಬರ್ರಿ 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 ಮ್ಯಾಗ ಬರಿಲ್ಲ ನಾ ಹೇಳ್ದಂಗೆ ಕೇಳ್ಬೇಕಲ್ಲಿ.
ಏ ಹಬ್ಬಲ್ಲ ಬರ್ರಿ.
ಕಿರಿಕಿರಿ ಆ ಕಡೆ ಓಡಾಡೋದು ತಿರ್ಗಾಡೋದು ಒಟ್ಟ ಮಾಡಬಾರ್ದ.
ಇಲ್ಲ ಇಲ್ಲ ಇಲ್ಲ, ಬರ್ರಿ ಬರ್ರಿ ಯಾಬ್ರಿ ಯಾಬ್ರಿ.
ಒತ್ತಾಟೆ ಕುಂದ್ರಬೇಕು ಅಲ್ಲಿ ಹೋಗಿ. ಹಬ್ರಿ.
ಜನಪದ ಜನಪದ
ಪ್ರತಿಭಾ ಕಾರಂಜಿ ಮೇಡಮ್ರು ಜಾನಪದ ಹಚ್ಬೇಕ್ರಿ.
ಏ ಏನು ಮಾಡ್ಬೇಡಪ್ಪ ಸುಮ್ಮನೆ.
ಏ
ನಾ ಹೇಳಿಲ್ಲ ಮತ್ತೆ ಕಿಟಕಿ ಮಾಡ್ಬಾರ್ದು.
ಬಲಗಾಲಿಟ್ಟು ನೀ ಬರಲಿಲ್ಲ, ಮದುವೆಗೆ ಬಾ ಅಂತ
ಗಪ್ ಒಂದೇ.
ಕರೀಲಿಲ್ಲ.
ಒಂದ್ ಹಾಡ ಹಾಡ್ಬೇಕಿಲ್ರಿ?
ಒತ್ತಾಟೆ ಬರ್ರಿ ಆ ಕಡೆ ಹೋಗ್ಬರ್ರಿ.
ಗೀತಾ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಈ ವೇದಿಕೆಗೆ ಬರಮಾಡ್ಕೋಬೇಕು. ಯಾಕಂದ್ರ ಅವರು ಕೂಡ ಈಗ ಸುತ್ತಮುತ್ತಲೇ ಫೇಮಸ್ ಆಗ್ಯಾರ. ಅದಕ್ಕೆ ಯಾವತ್ತು ಏ ಹುಡುಗರು ಬರಬೇಡ, ಅವ್ರು ಹುಡುಗರು ಎಲ್ಲ ಹೋಗಿ ಮೇಡಮ್ ಇಟ್ಟ ಕರ್ದಿನಿ. ಸ್ಟೇಜ್ ಮೇಲೆ ಹುಡುಗರ
ಒಂದು ಹುಡುಗ ಬಿಡು ಹೋಲಿ.
ಹೇಳ್ರಿ.
ಏ ಹೋರಿ, ಒಂದ್ ಬಿಡ್ತೀವಿ ನೋಡ್ರಿ.
ಹಾ, ಒಂದು ಬಿಡು, ಒಂದು ಬಿಡು.
ಹೋರಿ ಹೋರಿ.
ಏ, ಅಲ್ಲಿ ನಿಂದ್ರಪ್ಪ.
ಓ ಮೇಡಮ, ಹ್ಯಾಂಗ್ರಿ ಹುಡುಗರಿಗೆಲ್ಲ ಸ್ಟೇಜ್ ಮೇಲೆ ಬಿಟ್ರ?
ಇಲ್ಲ, ನಮ್ಮ ಹುಡುಗ ಅದ ಇರ್ಲಿ.
ಏ ಇರ್ಲಾಕ ಹಂಗಂದ್ರ ಹಂಗ ಯಾರು ಇಟ್ಟು ಕ್ಲೋಸ್ ಅನ್ನಲ್ಲ.
ನಮ್ಮ ಸ್ಟೂಡೆಂಟ್ ಅದು.
ನಾವ್ ಹಿಂಗೆ ಇವ್ರಿ.
ಎದ್ರ ಸ್ಟೂಡೆಂಟ್ ರೀ? ತಳಗ ಕುಂದ್ರದ್ರಲ್ಲಿ ಸ್ಟೂಡೆಂಟ್ ಕೂತಿಲ್ಲ ತಳಗ.
ಇಲ್ಲ, ಮ್ಯಾ ಬಾ ಕಾಜಿ.
ಏ ನಡಿ ಹೋ ಮರ.
ಓ ಬಿಡ್ರಿ ನೀವ, ನಾವ್ ಹಿಂಗೆ, ನೀವು ಎಲ್ಲಿ ಹಚ್ತೀರಿ?
ಇಲ್ಲ, ನಾ ಮ್ಯಾ ಬಾ ಕಾಜಿ. ಜಲ್ದಿ ಚಾಲೂ ಮಾಡ್ರಿ, ಎಷ್ಟನ ಲೇಟ್ ಮಳಿ ಮಾಡಿ ದಿನ ಅದ.
ನಿಂದ್ರಿ, ಯಾವ ಬರ್ತಾನ. ಆಯ್ತು. ಓ ಉಳ್ಳಾಗಡ್ಡಿ ಸರ, ಓ ಬರ್ರಿ, ಅದು ನಿರೂಪಣೆ ಮಾಡಿ ಮತ್ತೆ.
ಏನ್ರಿ ಮುದ್ದಾಪ್ ಸರ್? ಏನ್ರಿ ಹೋಗ್ತಾನ ನೀವೇ ಮಾಡ್ರಿ.
ಇರ್ಲಿ ಮಾಡು ಹೋ ಮರ. ಏನ್ ನಿಂದೊಂದು ಏ
ಇಲ್ರಿ, ನೀವೇ ಮಾಡ್ರಿ.
ನೀವೇ ಮಾಡ್ರಿ ಯಾರು?
ನೀವೇ ಮಾಡ್ರಿ ಇಡ್ತಾನ.
ಏ ಕುಂದ್ರಿ ಬಿಡು ಹೋ ಮರ. ಮೇಡಮ್ ಬಂದಾಳ.
ನಮ್ ಕೆಲಸ ಬೇರೆ ಇರ್ತಾರೆ.
ಹಂಗಲ್ಲ, ನಾ ಮೇಡಮ್ ಬಂದಾಳ, ನಾ ಹಾಕ್ತೀನಿ ತಳಗ.
ಓ, ನಾವ್ ಒಂದ್ಸಲ ಮಾಡಿಲ್ರಿ ಅದು.
ಆ ಮೇಡಮ್ ಕೊಡಮದು.
ಏ ಬೇಡ ಬೇಡ್ರಿ.
ಏ ಮಾಡ್ತೀರಿ?
ಓ ಬಿಡ್ರಿ, ಇಡ್ತಾನ. ನೀವೇ ಮಾಡಿಲ್ರಿ.
ಏ ಬಿಡ್ರಿ, ಆ ಮೇಡಮ್ ಅವ್ರು ಹಾಕ್ತಿರ್ತಾರ, ಹಾಕ್ತಿರಲ್ಲ ಮೇಡಮ್?
ಏನ್ ಮಾಡ್ರಿ?
ಹಾಂ,
ಹಾಕ್ರಿ. ಮತ್ತೆ ಚಾಲು ಮಾಡಬೇಡ, ಯಾರು ಬಂದ್ರೆ ಕರ್ಸ್ ಬರೇ ಇದೇ ಮಾಡಬೇಡಿ ಚಂತ ನಿಂತ್ ಸೋಂಗ. ಯಾಕ್ರಿ ಮೇಡಮ್ ಲೇಟ್ ಮಾಡಿರಲ್ಲ?
ಲೇಟಲ್ಲ, ಹುಡುಗರು ಪಿಡುಗರು ಸ್ವಲ್ಪ ಹೊಸ ಬರೋಕೆ ಲೇಟ್ ಆಯ್ತಪ್ಪ ಜರ. ಆಟೋ ಬಂದು.
ಹುಡುಗರ್ರೆ ಮೇಕಪ್ ಗಿಕಪ್ ಮಾಡಿರಿ?
ಏ ಮೇಕಪ್ ಇಲ್ಲ, ಹುಡುಗರು ಸಂಬಂಧ ಲೇಟ್ ಆಗ್ಯದ.
ಏ ಆದ್ರೂ ಮೇಕಪ್.
ಓ ಯಾಕ್ರಿ ಸರ್ ನಮ್ ಮೇಡಮ್ ಯಾಕೆ ಬಿಡ್ತೀರಿ?
ಏ ಹೇಳ್ರಿ ಏನಿದು?
ಏ ಮತ್ತೆ ಹೆಂಗೆ?
ಅದಕ್ಕೆಲ್ಲ ಹುಡುಗರು ಕರ್ಕೊಂಡ್ ಬರ್ಬೇಡ ಅಂತ ಹೇಳ್ತೀನಿ ನಿಮಗ್ ನಾ.
ನಿಮ್ಗೆ ಮುಟ್ ಮುಟ್ ನೋಡಕ್ ಕರ್ಕೊಂಡ್ ಬಂದೀವಿ ಏನ್ರಿ?
ಸ್ಟೇಜ್ ತಳ ಕುಂದ್ರಸ್ಬೇಕ, ಮುಟ್ಟಾರ ರೋಮರ.
ಸ್ವಲ್ಪ ದೂರ ಕೂಡ್ರಿ.
ಏ ಇವನ ಹೇಳ್ರಿ.
ಏ ಇರ್ಲಿ ಇರ್ಲಿ ತೋ ಸುಮ್ಮನೆ.
ಏನ್ರಿ ಮೇಡಮ್ ಹೋತ್ ನೋಡ್ರಿ ನಾ.
ಏ ಸ್ಟೇಜ್ ಮೇಲೆ ಜಗಳ ಆತೋಡ್ರಿ ನಾವು.
ಏ ಇಲ್ಲ ಇಲ್ಲ, ಸುಮ್ಮನೆ.
ಏನ್ ಬೇಡ ಬೇಡ pratibha karanji.
ಏ ಮಾಡ್ರಿ, ಬರಬರ ಮಾಡ್ರಿ.
ಏ ಮತ್ತೆ ಅದಕ್ಕೆ ನಾ ಹಾಕಂ ಬೇಡ ಮಾರ್ಕ್ ಸರ್ ಹೇಳ್ರಿ.
ಏ ಹಾಕ್ರಿ, ನಮ್ಮ ಹುಡುಗರು ಫಸ್ಟ್ ಬರ್ಕೊಂಡ್ರಿ.
ಮತ್ತೆ ಅವ ಹೆಂಗ್ ಮುಟ್ಬೇಡ ಅಂತನಲ್ರಿ?
ಇಲ್ಲ ಹಂಗೆ.
ಇಲ್ರಿ, ನಾನ್ ಏನ್ ಮಾಡಿ ಅಂತ ಪರಿ ಪೌಡ್ರ್ ಹಚ್ಕೊಂಡ್ರೆ ಅಂತ ನೋಡ್ಲಾತ್ನಿ.
ಏ ಎಲ್ಲಿ ಪೌಡ್ರ್ ಇವ್ರು? ಆಮೇಲೆ ಪೌಡ್ರ್ ಇಲ್ಲ, ಏನೂ ಇಲ್ಲ,
ಮತ್ತ ಆದ್ರೂ ಬೆಂಕಿ ಕಾಣತ್ತಿರಲ್ರಿ.
ಹಂಗೆ ಇರುತ್ತೆ.
ನಮ್ ಮೇಡಮ್ ಹಿಂಗೆ ಕಾಣ್ತಾರ್ರಿ.
ಅದಕ್ಕೆ ಬೆನ್ನ ತೋಪ್ನಿ ನೀವು ಹೋಗ್, ನಾವು ಇವಿ ಇಲ್ಲಿ.
ಹಾ ಏಯಪ್ಪು ಮೇಡಮ್ ಬಿಟ್ಟು
ಏ
ಹೇಳ್ರಿ
ನಾವ್ ಹೋಗ್ತೀನಿ ಏನ್ರಿ?
ಮಾಡ್ರಿ ಜಲ್ದಿ ಜಲ್ದಿ ಫಂಕ್ಷನ್ ಚಾಲು ಮಾಡ್ರಿ.
ಫಂಕ್ಷನ್ ಅಲ್ರಿ, ಅವ್ನಿಗೆ ಕಳತ್ರಿ ಮೊದಲು ತಳಗ ನೋಡಿದವ್ರ ಏನಲ್ಲಿಕ್ಕಿಲ್ಲ.
ಅವ ಇಲ್ಲೇ ಇರ್ತಾನೆ ತೋರ, ಅವ ಇಲ್ಲೇ. ಇಲ್ಲ ಇಲ್ಲ, ಅವ ಇಲ್ಲೇ ಇರ್ತಾನೆ.
ಏ ಹೋಗಲ್ರಿ ನಾ.
ಓ ಏನ್ ಮಾಡ್ತಾನ ಇದ್ದಾರ ಈನಲ್ಲಿ ಇಲ್ಲಿ ಮಗಲ.
ಏ ನೀವೇನು ಮಾಡ್ತೀರಿ?
ಇಲ್ಲ ನೋಡ್ಕೋತೀನ್ರಿ ನಾ.
ಹೊಡಿಬೇಕು ಮೇಡಮ್ ಚಾನ್ಸ್.
ಏ ಹೇಳ್ರಿ, ಹೆಂಗ್ ಮಾತಾಡ್ತಾನ? ಚಾನ್ಸ್ ಅಪ್ಪ ಅನ್ಸ.
ಏ ಹೋಗು.
ಏ ಮಾಡಮ್ ಬೇಡ pratibha karanji.
ಏ ಇಲ್ಲ ಇಲ್ಲ, ಕುಂದ್ರಿ ಕುಂದ್ರಿ, ಇಲ್ಲ ಕುಂದ್ರಿ, ಸುಮ್ಮನೆ.
ಇಲ್ಲ ಹೋಗ್ಬೇಡ ಅವನ.
ಏನ್ರಿ ಮೇಡಮ್
ಇಲ್ಲ ಕಳಿಸ್ರಿ ತಳಗ.
ಇಲ್ಲ ಇಲ್ಲ, ಸುಮ್ಮನೆ ಏನು ಅನ್ಬೇಡ ಸರ್.
ನೀವೇ ಎಲ್ಲ ಅಲ್ಲಿ ಆಗ್ತೀರಿ ಮತ್ತ.
ಮಗ ಪಿಗ ಅನ್ಬಾರ್ದಂಗೆ ಸರ್ಗೆ.
ಹೋಲ್ ಬಿಡೋ ಮರ, ಕುಂದ್ರ ಹೋಗ ಕಡೆ.
ಹಾಂ, ನೀನು ಚಾಲು ಮಾಡಿ ಬಾಬಾಡ.
ಇದು ನಿನ್ನೆ ರಾತ್ರಿ ಮೆಸೇಜ್ ಮಾಡಿದೆ ಅಲ್ರಿ, ಯಾಕ ರಿಪ್ಲೈ ಮಾಡ್ಲಿಲ್ಲ?
ಏ ಅಪ್ಪ, ಅದು ಆಮೇಲೆ ಇದು ಮಾಡಕತ್ತಿ, ಮೊದಲು ಫಂಕ್ಷನ್ ಚಾಲು ಮಾಡೋದು ಮಾಡಿ ಮಾಡ್ರಿ, ಮೊದಲು ಫಂಕ್ಷನ್ ಚಾಲು ಮಾಡಿ.
ಹೇಳ್ರಿ ಮೊದಲ.
ಸರ್ ಏನ್ ಮಾಯ್ತ್ರಿ
ಓ ಸೀರೆ ನೀರ ಬಿದ್ದಿರಿ?
ಏ ಇಲ್ಲ ತೋರಿ.
ಏ ಇಲ್ಲ ಅಲ್ಲ, ಮತ್ತೆ ನಾವು ಅದಕ್ಕೆ ನೋಡ್ಕೋತೀನಿ
ಹಾಂ,
ಮೇಡಮ್?
ಅಂತ ಹೇಳಿಲ್ಲ.
ನಾವು ತೊಗೊಂಡು ಮ್ಯಾಗ ತೊಗೊಂಡು.
ಸ್ವಲ್ಪ ಸ್ವಲ್ಪ ಎತ್ಕೋರಿ,
ಏ ಏನು ಮಾತಾಡ್ತೀನಿ ನಾನು ಮಂದ್ಯಾಗ?
ಮತ್ ಸ್ವಲ್ಪ ಎತ್ತಬೇಕ್ರಿ ಇದು.
ನೋಡ್ರ ಹೆಂಗ್ ಹಿಂಗ್ ಹಿಂಗ್ ಮಾತಾಡ್ತಾರ ನೋಡ್ತ್ರ.
ಸರ್ ಹೋಲ್ ಬಿಡ್ರಿ ಫಂಕ್ಷನ್, ಅದು ಬಿಡ್ರಿ, ಫಂಕ್ಷನ್ ಚಾಲು ಮಾಡ್ತೀರಿ ಇಲ್ಲ ಒಟ್ಟ ಬರೀ?
ಅದಕ್ಕೆ ನಾವು ಚುಕ್ಕೊಳ್ಳಿ ಮ್ಯಾಲ್ ತರ. ಓಯ್ ಇಲ್ರಿ ಸೀರೆ
ಹಾಂ, ಎಲ್ಲ ತೋತೀರಿ ನೀವು, ಇದು ಚಾಲು ಮಾಡಿ ಫಂಕ್ಷನ್ ಚಾಲು ಮಾಡ್ತೀರಲ್ಲ, ನಾನೇ ಎದ್ದು ಹೋಯ್ತು ನೋಡಕ್ರಿ.
ಇಲ್ರಿ ನಾ ಇಲ್ರಿ ನಾನಂದ್ರೆ ಸೀರೆ. ಕುಂದ್ರಿ ಕುಂದ್ರಿ.
ಬರ್ರಿ ಮೇಡಮ್ ಕೂಡ್ರಿ, ನೋಡ್ ಮಾಡ್ಬಿಡ್ರಿ.
ಇಲ್ಲ ಹೌದು ಚಂತನ.
ಹೇಳು ಹೋಮರ, ನೀರ್ ಹೇಳು. ಇಲ್ಲಿ ತೋರ್ ಹೆಂಗ್ಯಾಕ್ ಮಾಡ್ತೀರಿ?
ಹಾಂ ಮಾಡಿ ಮಾಡಿ ಜಲ್ದಿ ಫಂಕ್ಷನ್
ಕೂಡ್ರಿ ಕೂಡ್ರಿ, ಜಲ್ದಿ
ಇಲ್ಲ ನಾ
ಚಾಲು ಮಾಡ್ರಿ.
ಮುಗಿಸ್ರಿ ಸರ, ಜಲ್ದಿ ಮುಗಿಸ್ರಿ.
ಹಾ ರೀ,
ಅದೇನ್ ಚಾಲು ಮಾಡ್ರಿ ಜಲ್ದಿ, ಎಡ್ತಾರ ಮಾಡ್ತಿರೋದು.
ಮೇಡಮ್ ಮೇಡಮ್. ಓ ಬಾಳಿಕೆ ಸರ್, ಇಲ್ಲಿ ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ ಸರ್. ನೀವು ಮಾಡ್ರಿ.
ಓ ಮಾಡ್ರಿ ಓ, ನಮಗೇನೋ ಬರ್ಲಿ ತೋರ್ರಿ.
ಎದಕ್ರಿ ನೀವು ಮಾಡ್ರಿ ನೀವು. ಓ ಮಾಡ್ರಿ ನೀವು. ಓ ಸರ್ ತೋರಿ, ನೀವು ಮಾಡ್ರಿ, ಬರ್ರಿ.
ಓ ಅದು ಅಲ್ರಿ, ನಿಮಗೆ ಕರ್ಸಿನ ಅದಕ್ಕೆ ನಾ ರೀ.
ಓ ಮಾಡ್ರಿ.
ತೋರ್ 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 ತೋರ್.
ಓ ಉಳ್ಳಾಡಿ ಸರ, ಯಾರಿಗೆ ಕೊಟ್ರಿ ಮೈಕ?
ಹಾಂ ರೀ. ಆ ಬಾಳಿಕ ಸರ್ ಕೊಟ್ಟೇನ್ರಿ.
ಓ ನಿಮ್ಮ ಏ ಬಾಳಿಕಾಯಿ, ಓ ಚಾಲು ಮಾಡು ಹೋಮರ, ಏನ್ ಚಂತನ್ನಿ
ಆಯ್ತು ಸರ್.
ಚಾಲು ಮಾಡತ್ತೇವ್ರಿ, ಎಡ್ತನ ಆಯ್ತು.
ಆಯ್ತು ಸರ್, ಚಾಲು ಮಾಡ್ತೀವಿ.
ಹೇಳೋದು ಕೇಳ್ತಾವ್ರಿ ನಿಮ್ಮ ಮುಂದೆ, ನೀವೇ ಬರೋದೊಂದು ತಾಸು ಮಾಡ್ರಲ್ರಿ.
ನಮ್ಮ ಹುಡುಗರು ತಿರುಗಿ ಹಾಟ್ ಗಿಟ್ ಹಸ್ತ ಜಲ್ದಿ ಚಾಲು ಮಾಡ್ಸ್ರಿ.
ಏನ್ ಹೊಟ್ಟೆ ಸಿತ್ತೀರಿ? ಇನ್ನೇ ಬಂದ್ರಿ ಹಂಗೆ ಹತ್ತಿನ ಅಷ್ಟೇನು
ಆಯ್ತು ಸರ್, ಚಾಲು ಮಾಡ್ತೀವ್ರಿ.
ಮುಂದೆ ನಾಷ್ಟ ಮಾಡಿ ಬಂದಿರಿ ಗಡ್ಬಡ್ದಾಗ.
ನೀವು ಮಾಡ್ರಲ್ಲ, ಅದು ಮುಖ್ಯ ನನಗೆ.
ಹೋಗಿದ್ರಿ.
ಹ್ಞೂ ರೀ, ಬಡ್ಬಡ್ ಮಾಡ್ರಿ, ಚಾಲು ಮಾಡಿ ಸರ, ಚಾಲು ಮಾಡ್ರಿ.
ಓ ಹೇಳ್ರಿ, ನಿಮ್ಮ ಆರೋಗ್ಯ ಮುಖ್ಯನ, ಅದಕ್ಕೆ ಹೇಳತ್ತೀನ ನಿಮಗೆ.
ಅದಿರ್ಲಾಕ್ ರೀ, ಅದು ಚಾಲು ರೀ ಮಾಡ್ತೀರಿ.
ಇಲ್ಲ ನೀವು ಮಾಡ್ರಿಲ್ಲತ್ತೀನ.
ಮೊದಲು ಫಂಕ್ಷನ್ ಚಾಲು ಮಾಡ್ತೀರಿ. ನಾವು ಮಾಡಿ ಎಲ್ಲ ಮಾಡಿ ಬಂದೀವಿ, ಫಂಕ್ಷನ್ ಚಾಲು ಮಾಡ್ತೀವಿ.
ಇಲ್ಲಿ ಇಡ್ರಿ ಸರ್ ಕೈ ಅಡ್ಡು.
ಓ ಏನ್ ಸ್ಟೂಡೆಂಟ್ ರೀ, ಎಲ್ಲಿ ತಂದಿರಿ?
ಚಾಲು ಮಾಡಿ, ಚಾಲು ಮಾಡಿ, ಪಾಟ್ನಿ ಚಾಲು ಮಾಡಿ ಫಂಕ್ಷನ್.
ಹಿಂಗಾದಾಗ ಹೆಂಗಾತ್ರಿ? ಏ ಚಾಲು ಮಾಡೋ ಬಾಳಿಕಾಯಿ.
ಆಯ್ತು ಸರ್, ಚಾಲು ಮಾಡ್ತೀವಿ. ಗುದ್ದಪ್ಪ ಸರ್ ಇಂದ ಸ್ವಾಗತ ಭಾಷಣ.
ಏ ಹುಡುಗರ್ದು ಮಾಡತ್ ನಾ ಹೇಳ್ತೀನಿ, ಸ್ವಾಗತ ಮಾಡ. ಏ ಹೇಳ್ರಿ, ನೋಡ್ರಿ ಅಕ್ಕಿ ನಮನ ಆತ್ ನೋಡ್ರಿ.
ಹೋರಿ ಹೋರಿ, ಬರಬರ ಏನ್ರಿ ಮಾಡಿ ಚಾಲು ಮಾಡಿ ಹೋರಿ.
ಏ ಹಿಂಗ ಅದ ಹೆಂಗಾತ್ರಿ? ಎದ್ರ ಸ್ವಾಗತ ಅವಾಗೆ ಮಾಡಿ ನನ್ನ ಸ್ವಾಗತ ಇರೋದೇ ಮೇಡಮ್ ಒಬ್ರೇ. ಹಾ,
ಫಸ್ಟಿಗೆ ಹೊಲಂದಿನ್ರಿ ಸರ್ ನಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ ನೋಡ್ರಿ, ಸ್ವಾಗತ ಭಾಷಣ ಅಲ್ಲಕ್ಕೇನದ, ಸ್ಟೇಜ್ ಮೇಲೆ ಇರೋದೇ ಮೇಡಮ್ ಅವ್ರು ಒಬ್ಬರು ಬಂದಿದೆ ನಮ್ಮ ಪುಣ್ಯ. ಬರೋದ್ ಬರ್ಲಾಕ ಪಾರುಗೊಂದು ಕರ್ಕೊಂಬಂದ್ರ ಅದು ಮೂಲ ಆಗ್ಯದ ನಮಗ. ಆಮೇಲೆ ಯಥಾ ಪ್ರಕಾರ ಅವ್ರು ಬಾಳಿಕೆ ಸರ್ ಮತ್ತ ಇವ್ರು ಯಾರೇ ಉಳ್ಳಾಗಡ್ಡಿ ಸರ್ ಅದರ. ನನ್ನ ಪರವಾಗಿ ಹಾಗೂ ಈ ನಮ್ಮೂರಿನ ಒಂದು ಪ್ರತಿಭಾ ಕಾರಂಜಿನ ಪರವಾಗಿ ಎಲ್ರಿಗೂ ಈ ಮೂಲಕ ಒಂದು ಸ್ವಾಗತವನ್ನು ಕೋರ್ತೇನೆ. ಚಪ್ಪಾಳೆ ನೋಡ್ರಿ. ಇಷ್ಟು ಹೇಳಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಎಲ್ರಿಗೂ ನಮಸ್ಕಾರ. ಏ ಬಾರೋ ಬಾಳಿಕಾಯಿ
ಸರ್ ಧನ್ಯವಾದಗಳು.
ಎಂತ ಬೈಕೆ ಸರ್ ಈ ನಿರೂಪಣೆ ಮಾಡಕ್ ಬರ್ಲಿಗ್ಯದ? ನಮ್ಮ ಹುಡುಗರು ಕಳ್ಸಿ ಮಾಡ್ತಾನೆ ಎಲ್ಲ.
ಮಾಡ್ತಾನೇನ್ರಿ?
ಸರ್ ಹೋಗ್ತಾರೆ
ಏ ಮಾಡ್ತಾನೆ.
ಏ ಕಳಸ್ರಿ ಮೊದಲ, ಎಂತ ಗಂಟು ಬಂದ ನಮಗ.
ಏ ಹೋಗ ನಿರೂಪಣೆ ಮಾಡ.
ಇಲ್ರಿ, ಅಟ್ ಸ್ವಾಗತ ಭಾಷಣ ಹೇಳಿನಿ, ಬರೇ ಹ್ಯಾಂಗ್ರಿ ಹಿಂಗ್ ಮಾಡಿದ್ರ?
ಸರಿ ಸರ್, ಏನು ರೀ ಹೆಸರು ಎಂತ ಇಟ್ಟು ಬಾಳಿಕೆ ಅಲ್ಲಕ್ಕೆ ಬರ್ಲಿಗ್ಯದ ನಿರೂಪಣೆ.
ಓ ಬಾಳಿಕಾಯಿ ಬಂದ್ ಕುಂದ್ರ ಮರ, ಹ್ಯಾಂಗ್ ಸಾಲಿ ಕಲಿಸ್ರಿ? ಯಾವಾಗ ಯಾವ ಸಬ್ಜೆಕ್ಟ್ ಹೇಳ್ತ ಮರ ನೀ?
ಈಗ ಬಾಳಕಿ ಸರ್ಲಿಂದ ನಮ್ಮ ಮೇಡಮ್ಗೆ ಸನ್ಮಾನ.
ಓ ಬಾಳಿಕೆ ಸರ್, ಅವ್ನಿಗೆ ಏನ್ ಬರ್ತಾರೆ? ನಾ ಮಾಡ್ತೀನಿ ಸನ್ಮಾನ. ಏ ಅಪ್ಪಿ,
ಓ ನೀವು ಬ್ಯಾಡ್ರಿ, ಬಾಳಕಿ ಸರ್ ಮಾಡಕ್ರಿ.
ಏ ಹೇಳ್ರಿ ಮೇಡಮ.
ಯಾರೊಬ್ರು ಮಾಡ್ರಿ, ಸನ್ಮಾನ ಮಾಡಕ್ ಬರ್ಲಕ್ಕ ಯಾರವ್ರ?
ಓ ಮೇಡಮ್ ನಿಮ್ಗೆ ಗೊತ್ತಾಗಲ್ರಿ, ಬಾಳಕಿ ಸರ್ ಮಾಡ್ತಾರ್ರಿ.
ಹಂಗ ಬಾಳಿಕೆ ಸರ್ ಈಗ ನಿರೂಪಣೆ ಬರಲ್ಲ ಮರ, ಏನ್ ಮಾಡ್ತಾನವ?
ಏ ಮಾಡ್ಲಕ್ ತೋರಿ,
ಏ ನಾ ಮಾಡ್ತೀನಿ ತೋರಿ.
ಏನು ಬರ್ಲ ಅವರೇ ಮಾಡ್ಲಕ್ಕ,
ಹಾ
ಹ್ಯಾಂಗಂತೀರಿ ನೋಡ್ರಿ.
ನಾ ಮಾಡ್ತೀನಿ ತೋರಿ.
ಇವ್ರೇ ಮಾಡಕ್.
ನಿಮ್ದ ಪಾರ ಏನ್ ಇಟ್ಕದ್ರಿ ಎಲ್ಲಿದ್ದು?
ಏ ನಮ್ಮ ಸಾಲಿ
ಆಯ್ತಾಯ್ತು ಸರ್ ಮಾಡ್ರಿ.
ಅದಕ್ಕೆ ಅಂತ ಮಕ್ಳು ಕರ್ಕೊಂಡ್ ಬರ್ಬೇಡ ನೀವು ಹೇಳ್ತೀವಿ ನಾವು.
ನಮ್ಮ ಸಾಲಿ ಸ್ಟೂಡೆಂಟ್ ಅನ್ರಿ,
ಇವ್ರ ಪ್ರತಿಭೆನ ಹೊರ ಬರ್ಬೇಡ್ತೀನ.
ಓ ಸರ್ ಹೋಗ್ಬಿಡ್ರಿ ಸರ್, ಹೋಗ್ಬಿಡ್ರಿ.
ನಮ್ಮ ಸಾಲಿ ಟಾಪರ್ ಅನ್ರಿ ಅವ,
ಏ ನಾ ಮಾಡ್ತೀನಿ.
ಓ ಸರ್ ಹೋಗ್ಬಿಡ್ರಿ, ನೀವೇ ಮಾಡತ್ತೆ.
ನಮ್ಮ ಸಾಲಿ ಟಾಪರ್ ಅದ್ರಿ ಇದು.
ಏ ಟಾಪರ್ ಇಲ್ಲಕ್ರಿ ಇಲ್ಲಿ ಏನ್ ಸನ್ಮಾನ ಇಲ್ಲಿ ಗೊತ್ತಾ ನಿಮಗ?
ಏ
ಬರ್ರಿ ಮೇಡಮ್, ಇಲ್ಲಿ ಮುಂದೆ ಬರ್ರಿ, ಬರ್ರಿ, ಇಲ್ಲಿ ಬರ್ರಿ, ಮುಂದೆ ಬರ್ರಿ. ಏ ತೊಂಬರ ಹಿಡ್ಕಿರಿ ಬಳಿಕ ಸರ್.
ಓ ಇದೇನು ರೀ ಹರಿದು
ಓ ನಮ್ ಕಡೆ ಪದ್ಧತಿ ಹಿಂಗೆ ಅದ್ರಿ.
ಪದ್ಧತಿ ಹರಿದು ಕೊಡ್ರಿ, ಚಲೋ ಅದ್ರಿ ಕೊಡ್ರಿ.
ಏ ಪಟೋಡಿ ಪಟೋಡಿ ಆಯ್ತು ಕೊಡ್ರಿ ಇದು.
ಆಯ್ತು ಏನ್ರಿ?
ಬಾಳಿಕೆ ಸರ್ಗೆ ಧನ್ಯವಾದಗಳು.
ಬಾಳಿಕೆ ಸರತ್ತನ್ರಿ ನಾ ಮಾಡಿನ ಸನ್ಮಾನ.
ಏ ಮಾಡ್ದಾರ ಸರಿ ಹೋಪ್ಪ ನೀನು.
ಹೆಂಗ್ರಿ ಓ ಹಿಂಗ ಅದಕ್ಕೇನ ಅಂತ ಚುಕ್ಕೊಳಗೆ ಇಲ್ಲಿ ಕರ್ಕೊಂಡ್ ಬರ್ಬೇಡ ತಿನ್ನ.
ಏ ಮಾಡ್ದಾರ ಸರಿ ಮಾಡ್ಬಾರ್ದು.
ಸರ್ ಹೋಲ್ ಬಿಡ್ರಿ, ಯಾವ ಹೆಸರು ತೊಗೊಂಡ್ ಏನ್ ಮಾಡ್ತೀರಿ?
ಗುದ್ದಪ್ಪ ಸರ್ಗೆ ಧನ್ಯವಾದಗಳು.
ಇಲ್ರಿ ಸನ್ಮಾನ ಮಾಡಿದವ್ರ ನಾವಿಲ್ಲ.
ಹೋಲ್ ಬಿಡ್ರಿ
ಏ ಹೇಳತ್ತಾರ ತೋ ಹೇಳತ್ತಾರ.
ಹೇಳಿ ನಮ್ಮ ಹೇಳು.
ಏ
ಗುದ್ದಪ್ಪ ಸರ್ಗೆ ಧನ್ಯವಾದಗಳು.
ಹಾ ಕ್ಲಾಪ್ ನೋಡ್ರು. ಏ ಹೇಳ ಹೊಡ್ಸ್ಬೇಕಲ್ಲ.
ನೀವು ಹಂಗೆ ಹೆಸರು ಮಾಡಿದ್ರಿ ಅಂದ್ರೆ ಹೆಸರು ಹೇಳಾರ್ದೆ ಕ್ಲಾಪ್ಸ್ ಹೊಡಿತಾರಿ. ನೀವು ಹೆಸರೇ ಮಾಡಿಲ್ಲ ಏನು?
ಹಾ ಏನ್ ಹೆಸರು ಮಾಡ್ಬೇಕ್ರಿ? ಬ್ಯಾರೆದೇ ಮಾಡಿವಿ ನಾವು ಹೆಸರ್ಕಿನ.
ನಾವು ಬರೀ ಸ್ಟೇಜ್ನಾಗ ಬಂದ್ರೆ ಸಾಕ್ರಿ, ಕೇಳ್ಬಾರ್ದು.
ಹಾ ಚಪ್ಪಾಳೆನೆ ಚಪ್ಪಾಳೆ ಅಂದ್ರಿ, ಒಂದು ಕೇಳಿಲ್ಲಲ್ರಿ.
ಹಾಂ ರೀ.
ಮೇಡಮ್ರು ಕುರ್ಚಿ ಕಡೆ ಹಾಕ್ರಿ, ಕಾರ್ಯಕ್ರಮ ಇದೆ.
ಏ ಬಿಡ್ರಿ, ಮೇಡಮ್ ಅವ್ರಿಗೆ ಸರಿಸ್ತಿರಲ್ಲ ಒಟ್ಟ.
ಕೆಲವು ಡ್ಯಾನ್ಸ್ ಗಿನ್ಸ್ ಮಾಡ್ತಾರೆ, ಜರ ಆ ಕಡೆ ಸೈಡಿಗೆ ಕುಂದ್ರ ಮಾಡಿ.
ಸೈಡಿಗೆ ಸರಿ ಸೈಡಿಗೆ.
ಬರ್ರಿ ಕುಂದ್ರ ಬರ್ರಿ, ನೀವೆಲ್ಲ ಕುಂದ್ರತೀರ ಅಲ್ಲೇ ಮಗ್ಲಾಕ್ತೀನಿ ನಾನು. ಆಯ್ತು ಹಾಕ್ ಬರ್ರಿ, ನಾ ಹಾಕ್ತೀನಿ ಬಿಡ್ರಿ ಮೇಡಮ್, ನೀವ್ ಯಾಕೆ ಟೆನ್ಷನ್ ತಗೋ.
ಏ ಅಷ್ಟೊಂದು ಯಾಕ್ರಿ? ನಾವು
ಏ ಬರ್ರಿ ಬರ್ರಿ ಇಲ್ಲಿ ಬರ್ರಿ ಬರ್ರಿ ಮೇಡಮ್ ಬರ್ರಿ ಇಲ್ಲಿ ಬರ್ರಿ ಮೇಡಮ್, ಎದಕ್ಕೆ ಹಾಕಿನ ಕುರ್ಚಿ? ಏ ಈಚೆ ಕಡೆ ಬಾರ್ ಹೋಮರಾಯನಿ.
ಸರ್, ಬಿಡ್ರಿ.
ಏನು ರೀ?
ಏ ಬಾರ್ ಹೋಮರ. ಏ ಹೇಳ್ರಿ ಮೇಡಮ್ ಹಿಂಗ್ಯಾಕ ಕಡೆಗೆ ಮೇಡಮ್ ಈಚೆ ಕಡೆ ಕುಂದ್ರಿ ನೀವು.
ಏ ಕುಂದ್ರ ಹೋಗ್ರ ಸೀರೆನೇ ಹೊಲಸು ಮಾಡ್ತಿಲ್ಲ.
ಇರ್ಲಿ ಬರ್ರಿ ಈಚೆ ಕಡೆ ಬರ್ರಿ. ಏನ್ ಸೀರೆ ಸೀರೆ ಹತ್ತಿರ ಮುಂಜಾಡು.
ಏ
ಏ ಬಾಳೆಕಾಯಿ ಆಯ್ತು ಕುಂದ್ರ ಹೋಮರ
ಏ ಹಂಗ್ಯಾಕೆ ಮಾಡ್ತೀರಿ?
ಸರ ಯಾಕೆ ಜಗಳ ಆಡ್ತೀರಿ?
ಕುಂದ್ರು. ಏ ಇಲ್ರಿ ಇವ ಬಿಡ್ಲ ಇಲ್ಲಿ ಈಚೆ ಕಡೆ ಬರ್ರಿ ಮೇಡಮ್. ಸುಮಾರನ್ರಿ ಮನುಷ್ಯ ಸರಿ ಇಲ್ಲ ಇವ.
ಏ ಏನ್ರಿ ನೀವು ಒತ್ತಡ ಕುಂದ್ರಗಿಲ್ಲ
ಕೂಡ್ರಿ ಕೂಡ್ರಿ.
ಯಾಕ್ರಿ ಸರ್ ನೀವು?
ಓ ಬಾಳ್ಕಿ ಸರ ಕೂಡ್ರಿ.
ಚಂತನ ಹಚ್ಚಿಂಗಿನ ಚಂದ ಹಚ್ಚಿಂಗಿನ ಹಚ್ಚಿ.
ಇಲ್ಲ ಬಾಳೆಕಾಯಿ ಸರ್ ಭಾಳ ಅದ್ರಿ, ಬಾಳಿಕೆ ಹೆಸ್ರು ಬಾಳೆಕಾಯಿ.
ಏ ಚಾಲು ಮಾಡಪ್ಪ, ಚಾಲು ಮಾಡಿ. ಹೆಸರು ಕರಿ ಹುಡುಗರು ಬರಬೇಡ.
ಅದೇನ್ ಮಾಡಿಸ್ತೀರಿ ಮಾಡಿದ್ರಿ ಪಟ ಪಟ.
ಆಯ್ತು ಆಯ್ತ್ರಿ ಸರ.
ಕರಿ ಕರಿ ಹುಡುಗರು ಕರಿ ಬರಬೇಡ
ಇಲ್ಲ ನೀವೇ ಬರ್ರಿ, ನಾವು ಬಿಡ್ತೀವಿ ಸಾಲಿಯವರು ನೀವೇ ಮಾಡ್ರಲ್ಲ.
ಏ ಇಲ್ರಿ ಸರ್ ಕೂಡ್ರಿ.
ಕರಿ.
ನಿಮ್ ಕಾಯಿ ಕೊಟ್ಟಿಲ್ಲ ಮಾಯಕ ಪಾರ ಯಾರು ಹೆಸ್ರೇನದು ಪಾರಂದು?
ಗಾಯ ಕರೆಸ್ತೀನಿ ಕರೆಸ್ತೀನಿ.
ಏನದು ಸಂಖ್ಯೆ ಸಂಖ್ಯೆ ಅದ್ರಿ.
ಸಂಗೆ ಸಂಗಪ್ಪದ ಅನ್ರಿ ಚಂದಾಗಿ.
ಹಾಂ
ಸಂಗೆ ಅಂದ್ರೇನು
ಏ ಸಂಗಪ್ಪ ಚಾಲು ಮಾಡೋ ಬರಬೇಡ.
ಆಯ್ತು ಆಯ್ತ್ರಿ ಮೇಡಮ್, ಚಾಲು ಮಾಡ್ತೀನಿ.
ಮಾಮ ಹೇಳಿ ಚಾಲು ಮಾಡಬೇಡ.
ಹೇಳ್ರಿ ನೀವರೇ.
ಹೆಸರು ಕರಿ ಹುಡುಗರು.
ಏ ಎಡ್ತಾನೆ ಐತ್ರಿ ಭಾಳ ಆತ ಟೈಮ್
ಏ ಇಲ್ರಿ ಚಾಲು ಮಾಡ್ತೀನಿ.
ಹಾಂ
ಟೈಮ್ ಭಾಳ ಆತ. ಬರೇ ಸನ್ಮಾನ ಪನ್ಮಾನ ಅಂದ್ರೆ ಹೆಂಗ್ರಿ ಚಂತನ?
ಭಾಳ ಲೇಟ್ ಐತ್ರಿ.
ಆಯ್ತು ಆಯ್ತ್ರಿ, ಓಕೆ ಚಾಲು ಮಾಡ್ತೀನಿ.
ನೀವೇ ಸನ್ಮಾನ ಮಾಡ್ಕೋರ್, ನಾವು ಮಾಡಲ್ಲ ಅಂದ್ರು.
ಈಗ ನಮ್ಮ ಎಮ್ಮಿ ಬಸ್ಸಲ್ಲಿಂದ ನೃತ್ಯ ಜಾನಪದ.
ಏ ಅಲ್ರಿ ನೃತ್ಯ ಜಾನಪದ ಅಂತಾನಲ್ರಿ, ಜಾನಪದ ನೃತ್ಯ ಏನ್ರಿ?
ಆಯ್ತು ಆಯ್ತ್ರಿ.
ಏನ್ರಿ ಪಾರ ಚಾಲು ಚಲೋ ಮಾಡ್ತಾನ ಅಂತ ಹೇಳಿದ್ರಲ್ಲ,
ನೃತ್ಯ ಜಾನಪದ ನಮ್ಮ ಎಮ್ಮಿ ಬಸ್ಸಲ್ಲಿಂದ.
ಜಾನಪದ ನೃತ್ಯ ಮರ ಏನ್ ಸಲ ಹೇಳಿ
ಸರ ನಾವೆಲ್ಲ ಹೇಳ್ತೀವಿ ತೋರಿ.
ಇದಕ್ಕಿಂತ ಅಲ್ಲಿ ಏನ್ ಹೇಳ್ಬೇಕು ಅದೇ ಹೇಳ್ಬೇಕು.
ಆಯ್ತು ಆಯ್ತ್ರಿ ಹೇಳ್ತೀನಿ.
ಹಾ ಚಾಲು ಮಾಡ್ರಿ ನೀವು.
ನಮಸ್ಕಾರ
ಹಾ ನಮಸ್ಕಾರ, ಚಾಲು ಮಾಡೋ ಮಾರ. ನಮಸ್ಕಾರ ಹೋದಟ್ರಿ, ಚಾಲು ಮಾಡಿ.
ಮಿಸ್ಟರ್ ಎಮ್ಮಿ ಬಸವರಾಜ್.
ಹಿಂಗೆ ಯಾಕಂದ್ರಿ? ಏ ಇಂಗ್ಲೀಷ್ ಏನ್ ಕನ್ನಡ
ಎರಡು ಕಲಸಿ ಆಗ್ಯಾವ್ರಿ.
ಚಲೋ ಆಗ್ಯಾವಪ್ಪ. ಏನ್ ಆಡ್ತಿ?
ಒಂದು ನೃತ್ಯ ಜನಪದ ಹಾಡ್ಬೇಕಲತ್ತೀನಿ.
ಏನು ಕುಣದ್ ಕುಣದ್ ಒಬ್ಬನೇ ಮಾಡ್ತೇನ?
ಇಲ್ರಿ ಮೇಡಮ್ ಅವ್ರ ಮಾಡ್ಬೇಕಲತ್ತಿದೆ.
ಏ ಮೇಡಮ್ ಹೆಂಗ ಹೋಮರ ಹೆಂಗ್ರಿ ಹುಡುಗರು
ಇಲ್ಲ ಇಲ್ಲ.
ನೋಡಿ ನಮ್ಮದೇ ಹುಡುಗ ಜರ ನೋಡ್ಕಿ ಇದು ಮಾಡಿ ಜರ ಚಂದ ಮಾಡ್ಕೊ ಸ್ವಲ್ಪ ಫಸ್ಟ್
ಸ್ಟೂಡೆಂಟ್ ಏನ್ರಿ? ಇಲ್ರಿ ನಿಮಗ್ ತೊಗೊಂಡ್ ಮಾಡ್ತಂದ ಎಟ್ಟ ಬಗ್ಗಲಿಕ್ಕಿಲ್ಲ ನನಗ.
ಹೋಲ್ ಬಿಡ್ರಿ ಜರ ನೋಡಿ ನಮ್ಮದೇ ಹುಡುಗ ನಮ್ಮ ಸಾಲಿ ಎಮ್ಮೆ
ಇಲ್ಲ ನಿಮಗ್ ತೊಗೊಂಡ್ ಹಂಗಲ್ರಿ, ನಿಮ್ದೇ ಇರ್ಲಾಕ ನಿಮ್ ಸಾಲಿ ಇನ್ನ 100 ಇವ್ನಿ ಬಿಟ್ಟು ಇನ್ನ 100 ಚುಕ್ಕಳ ಕರ್ಕೊಂಬರ್ರಿ, ನಾ ಮಾಡ್ತೀನಿ.
ನೀರಿಲ್ಲಿ ತೋರಿ ಜರ ಹೊಟ್ಟೆ ಇಬ್ರು ಸಣ್ಣ ಹುಡುಗರು ಇರ್ತಾವ.
ಇಲ್ಲ ನಿಮಗ್ ತೊಗೊಂಡ್ ಮಾಡ್ತಾನಂತವ.
ಇಲ್ರಿ ಹೇಳಿನಲ್ರಿ ಮಾಡ್ಬರ್ತೇವೆ.
ಇಲ್ಲ ಸಾಲ್ಯಾಗ ನೀವು ಪ್ರಾಕ್ಟೀಸ್ ಮಾಡ್ರಿ ಏನು?
ಅದೇನು ಅದೇ ಹುಡುಗಿ ಒಂದು ಹುಡುಗಿ ಕೂಡ ಮಾಡ್ತೀನಲ್ಲ ಅವನಿಗೆ ಅದೇ ಇದು ಆಗ್ಯದ.
ಹಂಗೆ ಕಾಣತ್ರಿ ಹುಡುಗ, ಹುಡುಗಿ ಕಂಡಂಗ ಅಲ್ಲತ್ರಿ.
ಹಾಂ ಏ
ಓ ಸರ್, ಏನ್ ಮಾಡ್ತೀರಿ? ಓ ಹೊಲ್ ಬಿಡಿ ಸರ್.
ಹತ್ರಿ.
ನೀವು ಹೊಡೆದ್ರೆ ಅಂದ್ರೆ ಪೆಟ್ಟತ್ತದೇನ್ರಿ?
ಓ ಸರ್, ಏನ್ ಮಾಡ್ತೀರಿ?
ನಿಂದೇನು ಹೋಮರ ನಡುವ.
ಓ, ನೀವು ಮೇಡಮ್ ಬಾಜು ಕುಂದ್ರ ಕೊಡ್ತಿಲ್ರಿ ನೀವು.
ಹಾಂ ಸರ್, ಹಾಡ್ರಿ.
ನಿಂದು ಎಲ್ಲಿ ಇಡಬೇಕಂತ ಬಂದೇ ಬಿಡ್ತಿರಲ್ಲ ಹಂಗೆ. ಸುಮ್ಮನೆ ಕುಂದ್ರ ಇಡ್ತಾನ ನಾವು ಮೂಲಾಗಿದೆ. ಈಗ ನೀ ಚಾಲು ಮಾಡಿಯಲ್ಲ.
ಹೋಗಲ್ ಬಿಡ್ರಿ, ಅದು ಫಂಕ್ಷನ್ ಚಲೋ ಮಾಡಿ.
ಆಯ್ತು, ನೀವು ಸುಮ್ ಕುಂದ್ರಿ, ನೀನು ಏನೂ ಬರಲ್ಲ. ಹಾಕ್ತೇನೆ ಮರ್ತ ಸಾಕು ಬರ್ತಿದ್ರ.
ಏ ನೀ ಯಾಕ್ರಿ?
ಇಲ್ಲ ಬಿಡಿ, ಹಾಕ್ರಿ ನೀವು.
ನೀವು ಹಾಕ್ರಿ, ನೀವು ಹಾಕ್ರಿ. ಹಾಂ ಸರ್.
ಹಾ, ಚಾಲು ಮಾಡಪ್ಪ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬರಹೊಳ್ಳಿ, ಗೆಳತಿ ಅಂಗಳಕ ಬರಹೊಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ, ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದು ನೀ ಮರತಿ
ಏನ್ರಿ ಮೇಡಮ್, ನಿಮ್ಮ ಕಡೆ ಬರ್ತಾರೆ ನೀವು?
ಓ ಸರ್,
ಏನ, ಹಾತರಕಿ ಪಲ್ಯ ತಿಂದು ಹೊರಗಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಗೆಲ್ಲ, ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ.
ಬಾರಪ್ಪ ಇಲ್ಲಿ.
ಹಾಂ ಸರ್.
ಏನಪ್ಪ ನಿಮ್ಮ ಅಪ್ಪನ ಹೆಸರೇನಪ್ಪ?
ಗುದ್ದಾಪ್ರಿ.
ಏ ಗುದ್ದಪ್ಪ, ಚಲೋ ಗುದ್ದ ಲೋಪ.
ಇಲ್ಲ ಹಂಗೆ ಗೊತ್ತೇನ್ರ.
ಹೌದಾ ಮೇಡಮ್?
ಹಾಂ
ನಿಮ್ಮ ಮಗ ಏನ್ರಿ?
ಏ ಸುಮ್ಮಿರ್ರಿ, ಯಾರಿಗಾರ ಮಗ ಅಂತಿರ್ಲ.
ನಿಮ್ಮ ಹೆಸರು ಗುದ್ದಪ್ಪ ಅದಲ್ರಿ?
ಗುದ್ದಪ್ಪ ಇದ್ದವ್ರೆಲ್ಲ ಅವ್ರ ಮಕ್ಕ ಅವ್ರ ತಂದಿನ ಹತ್ರನ್ರಿ.
ಇಲ್ಲ, ಗುದ್ದಪ್ಪ ಅಂದ್ರೆ ಇಲ್ಲ, ಅದಕ್ಕೆ ನಿಮ್ಮ ಮಗನೇನು ಅಂತ.
ಇಲ್ರಿ, ಹಂಗಲ್ಲ, ಈ ಸದ್ ಗುದ್ದಪ್ಪನವ್ರು ಭಾಳ ಮಂದಿರ ಹಂಗಂತೇಳಿ ಗುದ್ದಪ್ಪ ಇದ್ದವ್ರು ಅವ್ರು.
ನಾನು ಅವ್ರ ಅಪ್ಪ ನೋಡಿಲ್ಲ, ಮತ್ತು ಗುದ್ದಪ್ಪನ ನೀವು ಆಗಸುತ್ತ ಗುದ್ದಪ್ಪ
ಏ ಅಲ್ರಿ, ಅಲ್ಲ.
ಸರ್, ಭಾರಿ ಹಾಕ್ಲಿಲ್ರಿ.
ಏ ಬೆಂಕ್ರಿ.
ಹಾಂ ಕರೆ ಅಂತೀರಿ ಸರ್.
ರೇಟ್ ಅದೇ
ಓ ಹಾಕ್ರಿ
ಸರ್ ನೋಡಿ
ರೀ.
ಸರ್, ಪ್ರಶಸ್ತಿ ಪತ್ರ ಬೇಕು ನೋಡ್ರಿ.
ಹಾಕ್ರಿ ಸರ್, ನೋಡಿ ಹಾಕ್ರಿ.
ರತನ್ ಹಾಕ್ರಿ.
ಮತ್ತೆ ಯಾರಿಗೆ ಹೋಗಿ ಯಾರಿಗೆ ಸರ್.
ಇಲ್ಲ, ಇನ್ನ ಆಡೋರ್ರಿ. ಹಂಗಂದ್ರೆ ಹೆಂಗ ನಂಗೆ ಕೇಳ ನೋಡಮಿರ್ರಿ. ಎಲ್ಲರ ಪ್ರತಿಭೆ ತೋರಿಸ್ಬೇಕು, ಅವ್ರವ್ರದ್ದು ಏನದ ತೋರಿಸ್ಲಿ ಬಂದಿಲ್ಲಿ.
ಆಯ್ತು ಆಯ್ತು ಸರ್.
ಓ ಮೇಡಮ್ ಬಿಡ್ರಿ ನೀವು ಹೆಂಗೆ. ಓ ಸರ್.
ಬಿಡು ಓ ಮರ, ನಿಂದೇನ ಅವಾಗ ಅವಾಗ ನೋಡು ನೋಡು.
ಹಾಕ್ರಿ ಹಾಕ್ರಿ. ಮತ್ತು ಅವ್ರ ಹುಡುಗರು ಸ್ಟೂಡೆಂಟ್ ಕೇಳ್ತಾರೆ.
ಆಯ್ತು ನೋಡ್ರಿ. ಓ ನೋಡ್ರಿ, ಮುಂದಿಂದ ಯಾರು?
ಹಾಂ, ನೆಕ್ಸ್ಟ್ ಕರ್ಸಪ್ಪ.
ನೀನು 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 ಸೀಳಿ ಹಾಕೋತೀನಿ. ನಾ ಎಂತ ಕುಂದರ್ತೀನಿ.
ಏನ್ ಅಡ್ಡನ್ರಿ, ಯಾರು ಇವ್ರು?